So hi hello ಎಲ್ಲರಿಗೆ ನಮಸ್ಕಾರ. ಎಲ್ಲರೂ ಹೆಂಗದಿರಿ, ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಸ್ಟಾರ್ಟ್ ಮಾಡೋಣ ಅಂತ ಬರ್ರಿ.
ಲೇ ಡೌಟ್ ರಾಜ, ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ. ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಓಹೋ, ಯಾರೋ ಬಂದ್ಬಿಟ್ಟು ತಗೊಳಪ್ಪ ಅಂತ ದುಡ್ಡು ಕೊಟ್ಬಿಡ್ತಾರೆ ನಿಂಗೆ.
ಲವ್ ಅನುಭವಿಸ್ಬೇಕು ಅಂತ ಹಣೆಲ್ ಬರ್ದಿದ್ರೆ ಹೆಣ್ಣು ಹೊನ್ನು ಮಣ್ಣು ಯಾವನು ತಪ್ಸಕ್ಕಾಗಲ್ಲ.
ಸೊ ಈಗ ನೈಟ್ ಶೂಟ್ ಯಾಕೆ ಮಾಡತ್ತೀನಿ ಅಂತಂದ್ರೆ, ಅಂದ್ರೆ ರಾತ್ರಿ ವಿಡಿಯೋ ಯಾಕೆ ವ್ಲಾಗ್ ಮುಂಜಾನೆ ಸ್ಟಾರ್ಟ್ ಮಾಡೋದು ರಾತ್ರಿ ಸ್ಟಾರ್ಟ್ ಮಾಡತ್ತೀನಿ ಅಂತಂದ್ರೆ, ಸೊ ಮಮ್ಮಿ ಏನೋ ಮಾಡತ್ತಾರು ನಾಷ್ಟಕ್ಕೆ ನಾಳೆ ಮುಂಜಾನೆ. ಸೊ ಅದನ್ನು ಕಂಟಿನ್ಯೂ ಮಾಡ್ಕೋತ ನಾಳೆ ಹೋಗೋಣಂತ. ಸೊ ಬರ್ರಿ, ಈಗ ಏನು ಮಾಡತ್ತಾರಂತ ನೋಡೋಣಂತ. ಸೊ ಫೈನಲಿ ಈಗ ಮಮ್ಮಿ ಇಲ್ಲಿ ನಾಷ್ಟಕ್ಕೆ ಏನೋ ರೆಡಿ ಮಾಡತ್ತಿದ್ರು. ನಾವು ಕೈ ಹಾಕೋತ ಅದ್ರಾಗ ನೋಡ್ಕೋತ ಹೆಂಗೈತಿ ಅನ್ನೋತ ಮಾಡತ್ತಿದ್ನಿ. ಅಂದ್ರೆ ಅಕ್ಕಿ ಸ್ವಲ್ಪ ಇದನ್ನ ಅದಾವು, ಹೆಂಗೆ ಮ್ಯಾತಗದಾವು ನೋಡತ್ತಿದ್ನಿ. ಯಾಕಂದ್ರೆ ಮುಂಜಾನೆ ನೆನೆ ಹಾಕಿದಾರಲ್ಲ, ಸೊ ಇವ ಅದ್ರ ಸಂಬಂಧ ಇವು ನೋಡ್ಕೋತ ಕೂತ್ ನಾನು ಹೆಂಗೆ ಮಾಡ್ತಾರೋ ಅಂತ ಹೇಳ್ಕಿಂದ. ಸೊ ಇಲ್ಲಿ ಮನೆ ಮೆತ್ತಗೇನಿಲ್ಲ, ಸ್ವಲ್ಪ ಸ್ವಲ್ಪ ಬಿರುಸದಾವ. ಅದು ಮಿಕ್ಸಿ ಒಳಗೆ ಹಾಕಿಸಿಂದ ಅಳಗಾಡ್ಸೋಣ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಮಿಕ್ಸಿ ಒಳಗೆ ಹಾಕಿಸಿಂದ ತಿರ್ವಾನ ಈ ರೀತಿ ಆದತ್ತಿದೆ. ಸೊ ಹಾಲು ಹಾಲ್ಗತ್ತೆ ಅನ್ಸುತ್ತೆ. ನಾನು ಫಸ್ಟ್ ಮೊದಲು ನೋಡ್ರಪ್ಪ ಇದು ಏನೋ ಮಾಡ್ಲತ್ತಾರ ಅನ್ತೀನಿ. ಅದಕ್ಕೆ ಪಟ್ನ ಒಳಗೆ ಹೋಗಿ ಒಂದು ಸಣ್ಣದ welcome video ಮಾಡ್ಕೊಂಡೆ ಈಗ ಡೈರೆಕ್ಟಾಗಿ ಇಲ್ಲಿ ಬಂದೀನಿ. ಸೊ ಇಲ್ಲಿ ಈ ರೀತಿ ಮಮ್ಮಿ ಮುಂಜಾನೆ ಮುಂಜಾನೆ ಹಾ ಅಂದ್ರೆ ನಾಷ್ಟ ಮಾಡಕ್ಕೆ ಇದು ರೆಡಿ ಮಾಡತ್ತಾರು. ಇಲ್ಲಿ ನೋಡತ್ತೀರಿ, ಈ ನಮ್ಮನೆ ಅಕ್ಕಿ ಹಾಕಿಸಿಂದ ಅದು ಮಿಕ್ಸಿ ಒಳಗೆ ಸಣ್ಣ ಮಾಡಿ ಸೊ ರೆಡಿ ಮಾಡತ್ತಾರು. ಮುಂಜಾನೆ ಎದ್ದು ರೂಪಾಯಿ ಫ್ರೆಶ್ ಹಿಂಗೆ ನಾಷ್ಟ ಸಿಗ್ತೈತೆ ಅಂತೇಳಿ ನಾನು ವಿಚಾರ ಮಾಡತ್ತೀನಿ. ಸೊ ಇರಲಿ, ಸೊ ಜಬರ್ದಸ್ತ್ ಹಂಗೆ ನಾಷ್ಟ ಮಾಡೋಣಂತ ಮುಂಜಾನೆ. ಸೊ ಸ್ಪೆಷಲ್ ಏನಂತ ಹೇಳಿ ತಂಬ್ಲಾಯಿ ನೋಡ್ರಪ್ಪ, ಎಲ್ಲರಿಗೂ ಗೊತ್ತಾಗೈತಿ. ಸೊ ಅಟ್ ಇದಕ್ಕೆ ಅಟ್ ಅಕ್ಕಿ ಹಾಕಿ ರೂಪಾಯಿ ಮ್ಯಾಗ ಒಂದು ಸ್ವಲ್ಪ ನೀರು ಹಾಕಿಸಿಂದ ಸಣ್ಣ ಮಾಡ್ತಾರೆ ಈಗ. ಸೊ ಈಗ ನೋಡ್ತಿರ್ಬೋದು ನೀವು, ಮಿಕ್ಸಿ ಸ್ಟಾರ್ಟ್ ಮಾಡ್ತಾರೆ. ಬಸ್ ಬಟ್ ನಾ ಏನು ಮಾಡಿ ನಾನು ಮಾತಾಡೋದು ಕ್ಲಿಯರಿಟಿ ಕೇಳಿಸೋಲ್ಲ ಅಂತ ಹೇಳಿ ಮಿಕ್ಸಿ ಸೌಂಡ್ ಬಂದ್ ಮಾಡಿದ್ದೀನಿ. ಸೊ ನೋಡ್ತಿರ್ಬೋದು ಸೌಂಡ್ ಏನೋ ಬರ್ತಾ ಇಲ್ಲ ಈಗ. ಸೊ ಡೈರೆಕ್ಟಾಗಿ ಸ್ಟಾರ್ಟ್ ಐತಿ. ಸೊ ಅದ್ರಾಗ ಎರಡನೇ ಮಾತಿಲ್ಲ. ಸೊ ಫೈನಲಿ ಇಲ್ಲಿ ನೀವು ನೋಡ್ತಿರ್ಬೋದು, ಮಮ್ಮಿ ಮಿಕ್ಸಿ ಒಳಗೆ ಸಣ್ಣ ಮಾಡತ್ತಾರು. ನಾ ಅನ್ಕ ಏನು ಮಾಡೋದು ಅಂತ ಗೊತ್ತಿಲ್ಲದ ಖಾಲಿ ಪೊಕಟ ಸುಮ್ಮನೆ ಕೂತ್ಬಿಟ್ಟಿನಿ. ಸೊ ಇರಲಿ. ಸೊ ಮಿಕ್ಸಿ ಒಳಗೆ ಮಿಕ್ಸಿ ಚಾಲೂ ಐತಿ, ಸೌಂಡ ಮ್ಯೂಟ್ ಮಾಡೀನಿ. ಸೊ ನೋಡಿದ್ರಲ್ಲ ಸೊ ನೋಡಿದ್ರಲ್ಲ ಸೌಂಡ್ ಎಷ್ಟೈತಿ ತಿಳ್ಕಿಸಿಂದ ನಾನು ಮಾತಾಡೋದು ಮಾತಕ್ಕೆ ಕೇಳಿಸೋದಿಲ್ಲ ತಿಳ್ಕಿಸಿಂದ ಅದಕ್ಕೆ ಮ್ಯೂಟ್ ಮಾಡಿಬಿಡ್ತೀನಿ ಸೌಂಡನ್ನ. ಇದು ಏನಾರ ದೊಡ್ಡ ದೊಡ್ಡ ಸೌಂಡ್ ಇತ್ತು ಅಂದರೆ ಮ್ಯೂಟ್ ಮಾಡಿಕಿಸಿಂದ ನಮ್ಮದು ಓನ್ ವಾಯ್ ವಾಯ್ಸ್ ಒಳಗೆ ಕೊಡೋದಕ್ಕೆ ಟ್ರೈ ಮಾಡ್ತಾನು. ಸೊ ಮತ್ತೆ ಎಲ್ಲಿದ್ರಿ ಅದು ಸೌಂಡ್ ಕೇಳಿಸ್ಲಿಲ್ಲ, ಮಾತಾಡೋದು ಬೈದು ನಾಲೆಲ್ಲ ತಿಳ್ಕಿಸಿಂದ ಎಲ್ಲಿದೆ ಅಂತ ತಿಳ್ಕಿಸಿಂದ ನಾ ಅಷ್ಟು ವಿಚಾರ ಮಾಡಿಕಿಸಿಂದ ಏನು ಮಾಡಿದ್ರು ನನ್ನ ಓನ್ ವಾಯ್ಸ್ ಒಳಗೆ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದ್ರೆ ಮತ್ತೊಬ್ರದ್ದು ಹಾಡು ಹಾಕಿ ಮತ್ತೊಬ್ರದ್ದು ಮಾಡಿ ನಾನು ಇದಕ್ಕೆ ಮ್ಯೂಸಿಕ್ ಕುಣಿಸಿ ಬ್ಯಾಕ್ಗ್ರೌಂಡ್ ಹಾಕಿ ಮಾಡ್ಬೋದಾಗಿತ್ತು. ಸೊ ಇರಲಿ.
So hi hello ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ, ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಸ್ಟಾರ್ಟ್ ಮಾಡೋಣಂತ. ಸೊ ಬರ್ರಿ, ಇವತ್ತು ಡೇಟ್ ಬಂದ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು, ಈ ವರ್ಷದ ಲಾಟ್ ಲಾಸ್ಟ್ ಡೇಟ್ ಇದೆ. ಸೊ ಇರಲಿ, ಅಡ್ವಾನ್ಸ್ ಆಗಿ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಸ್ಟಾರ್ಟ್ ಮಾಡೋಣಂತ. ಸೊ ಬರ್ರಿ. ಸೊ ಹಿಂದಿನ ವಿಡಿಯೋ ನೀವು ಹಾಕಿನಿ ನೋಡಿರ್ಬೋದು. ನಿನ್ನೆ ಹಿಡ್ದು ನಾಷ್ಟಾಕ ಪ್ರಿಪೇರ್ ಅಂದ್ರೆ ಭಾಳ ಅಂದ್ರೆ ಭಾಳ ಮಾಡತ್ತಾರು. ಸೊ ಏನೆಲ್ಲ ನಾಷ್ಟಾಕ್ ಮಾಡ್ತಾರೋ ಅಂತ ನೋಡೋಣಂತ, ಟೇಸ್ಟ್ ಹೆಂಗೈತೆ ನೋಡೋಣಂತ. ಸೊ ಎಲ್ಲರೂ ಬರ್ರಿ, ಸೊ ಹೋಗೋಣ ಬರ್ರಿ.
ಇದು ಏನು ಫಾಲ್ಟ್ ಆಗೈತೆ ಅನ್ನೋದು ಗುರುತಿಲ್ಲ. ಸೊ ನಾ ಆರ್ಡ್ರ್ ಮಾಡ್ಬೇಕಂತ ಮಾಡಿ ಅದು ಲಾಂಗ್ ಆಗೈತಿ. ಸೊ ಇರಲಿ, ಅಡ್ಜಸ್ಟ್ಮೆಂಟ್ ಮಾಡ್ಕೊರಿ ಇದೊಂದು ಸರ್ತಿ. ಸೊ ಇದನ್ನ ಆರ್ಡ್ರ್ ಮಾಡೋಕೆ ಬರಲಿಲ್ಲ. ಸೊ ಇದು ನೋಡ್ತಿರ್ಬೋದು ನೀವು, ಆರ್ಡ್ರ್ ಮಾಡೋಕೆ ಹೋದ್ನಿ, ವಿಡಿಯೋ ಪೂರ್ತಿ ಗ್ಯಾಪ್ ಒಳ್ಳೆ ಇತ್ತು. ಸೊ ಇದು ವಿಡಿಯೋನ ಹೋಗಿಬಿಡ್ತೈತಿ ತಿಳ್ಕಿಸಿಂದ ಆದ್ರೂ ಇರುವ ಇಲ್ಲ ಅಂತೇಳಿ ಸುಮ್ಮ ಹಾಕತ್ತೀನಿ. ಸೊ ಏನು ತಿಳ್ಕೊಬೇಡ್ರಿ. ಇದೇ ಒಂದು ಮೊಬೈಲ್ ಒಂದು ಸ್ವಲ್ಪ ಫಾಲ್ಟ್ ಆಗೈತಂದ ಏನೋ ಪ್ರಾಬ್ಲಮ್ ಆಲದ, ಸ್ವಲ್ಪ ಚಾರ್ಜು ಆಗೋತು. ಸೊ ಮತ್ತು ಚಾರ್ಜಿಂಗ್ ಅಂದ್ರೆ ಚಾರ್ಜಿಂಗ್ ಆತತಿ, ಆಗ್ಲಕ್ಕೇನಿಲ್ಲ, ಚಾರ್ಜಿಂಗ್ ಆತತಿ. ಸೊ ಮತ್ತು ಚಾರ್ಜಿಂಗ್ ಪಿನ್ ಅದು ಸರಿ ಸರಿಯಾಗಿ ಕುಂಡ್ರವಲ್ಲ ಇವ. ಸೊ ಅದಕ್ಕೆ ಏನು ಮಾಡ್ಬೇಕಂತ ನನಗೂ ಏನು ವಿಚಾರ ಮಾಡುವಾತು. ಸೊ ಹೊಸ ಮೊಬೈಲ್ ತೊಗೋಬೇಕಂದ್ರೆ ಅಮೌಂಟು ಇಲ್ಲ. ಸೊ ಇರಲಿ,
ನೋಡಿ ಫ್ರೆಂಡ್ಸ್,
ಫಸ್ಟ್ ಹೊಸ ಮೊಬೈಲ್ ತೊಗೋಬೇಕಂದ್ರೆ ಅಮೌಂಟ್ ಬೇಕಲ್ಲ. ಸೊ ಅದು ಅಮೌಂಟು ಇಲ್ಲ, ಅದರ ಸಂಬಂಧ ನಾನು ವಿಚಾರ ಮಾಡತ್ತೀನಿ. ಸೊ ಇರಲಿ, ಸೊ ಇಲ್ಲಿ ಇರಲಿ. ಈಗ ನೋಡ್ತಿರ್ಬೋದು ನೀವು, ಇಲ್ಲಿ ಕರಿಬೇವು ತೊಗೊಂಬಂದರು. ಅಲ್ಲಿ ಅಂದ್ರೆ ಸಾಂಬಾರು ಮಾಡೋಕ್ಕದು ಕರಿಬೇವು ಬೇಕಲ್ಲ. ಸೊ ಅದ್ರ ಸಂಬಂಧ ಕರಿಬೇವು ತೊಗೊಂಬಂದರು. ಸೊ ನೋಡೋದು ಅಡುಗೆ ಹಂಗೆ ಮಾಡ್ತಾರೆ ಅಂತ ಹೇಳ್ತೀನಿ. ಸೊ ಫೈನಲಿ ಇಲ್ಲಿ ನೋಡ್ತಿರ್ಬೋದು ನೀವು, ಬಾಜಿ ಮಾಡೋಕೆ ಶಿಸ್ತಂಗೆ ರೆಡಿ ಮಾಡತ್ತಾರು. ಸೊ ಇನ್ನು ಸಾಂಬಾರು ರೆಡಿ ಆಗ್ತೈತಿ, ಬರ್ರಿ ಟೇಸ್ಟ್ ನೋಡೋಣಂತ. ನಿಜ ಹೇಳ್ಬೇಕಂತಂದ್ರೆ ಆ್ಯಕ್ಚುಲಿ ಇದು ನಾ ಶೂಟ್ ಮಾಡಿದ ವಿಡಿಯೋ ಅಲ್ಲ. ಇದನ್ನು ಮಲ್ಕೊಂಡೀನಿ, ಮಲ್ಕೊಂಡ ಟೈಮ್ದಾಗ ಇದನ್ನು ಮಮ್ಮಿ ಏನು ಯಾರೋ ಶೂಟ್ ಮಾಡಿ ಕಿಸಿಂದ ರೆಡಿ ಮಾಡಿಟ್ಟಾರು. ಅಂದ್ರೆ ಮುಂಜಾನೆ ಬೇಗ ಎದ್ದು ಕಿಸಿಂದ ಎಲ್ಲ ರೆಡಿ ಮಾಡತ್ತಿದ್ರಲ್ಲ. ಸೊ ಇದೇನಂತ ಗುರ್ತಾಗಲಿಲ್ಲ. ಸೊ ಇರಲಿ, ಆದ್ರೂ ನೋಡೋಣಂತ ಏನೈತೆ ಅನ್ನೋದು ಗುರ್ತಾಗ್ತೈತಿ ಮುಂದಿನ. ಹಂಗೆ ವಿಡಿಯೋ ಕಂಟಿನ್ಯೂ ಮಾಡ್ಕೊತ ಹೋಗೋಣಂತ. ಓ ಬಹುಶಃ ಇದು ಚಾ ಐತಿ, ಈಗ ಬಹುಶಃ ಚಹಾ ಮಾಡಿಕೊಡ್ತಾರೆ ಅನಿಸ್ತೈತಿ. ಸೊ ಇರಲಿ, ಚಿಕ್ಕ ನಾಷ್ಟಾಗೆ ರೆಡಿ ಆಗ್ಲತ್ತೈತಿ, ಆ ಚಿಕ್ಕ ಚಹಾ ರೆಡಿ ಆಗ್ಲತ್ತೈತಿ. ಸೊ ಫೈನಲಿ ಈಗ ಬಟಾಟೆ ಒಣಗಿದು ಇಲ್ಲಿ ಮಾಡಿ ಕಿಸಿಂದ ರೆಡಿ ಮಾಡಿ ಇಟ್ಟಾರು. ಸೊ ಎಲ್ಲದಕ್ಕೆ ಹಾಕಾಕ ರೆಡಿನೂ ಮಾಡತ್ತಾರು. ಇದೇನಂತ ಗಾಬರಿ ಆಗ್ಬಿಟ್ರೆ ಚಟ್ನಿ ಮಾಡೋಕೆ ರೆಡಿ ಮಾಡತ್ತಾರ ಅಷ್ಟೇ, ಮತ್ತೇನಿಲ್ಲದ.
ಸೊ ಚಟ್ನಿ ಅದು ಎಲ್ಲ ರೆಡಿ ಮಾಡತ್ತಾರು. ಸೊ ಮುಂಜಾನೆ ಮುಂಜಾನೆ. ಸೊ ಇದು ರಾಯರ ಫೋಟೋ ರೀ, ಎಷ್ಟು ಡಿಸೈನಾಗಿ ಮಾಡ್ಯಾರಂತ ನೋಡ್ತಿರ್ಬೋದು ನೀವು. ಈಗ ನೋಡ್ತಿರ್ಬೋದು ಮ್ಯಾಗೆಲ್ಲ ಪೂರ್ತಿ ಒಳಗೆ ಅದು ಪೂರ್ತಿ ಗ್ಲಾಸ್ನಾಗ ರೆಡಿ ಆಗೈತೆ, ಅದು ಪೂರ್ತಿ ಆ ರೀತಿ ಮಸ್ತ್ ಆಗೈತಿ. ಸೊ ಇದು ಮನೆಯೊಳಗೆ ಯಾ ಪಪ್ಪಾಯನ ಯಾರೋ ತಂದಾರ ಇದನ್ನ. ಸೊ ಎಷ್ಟು ಚಂದ ರೆಡಿ ಮಾಡ್ಯಾರ ಅಂತಂದ್ರೆ ನೋಡ್ರೆ ಒಂಥರ ಕಣ್ಣಿಗೆ ಇದನ್ನ ಅನಿಸ್ತೈತಿ, ಅಷ್ಟು ಚಂದ ನೋಡ್ರಿ. ತ್ರೀ ಡಿ ಫೋಟೋ ನೋಡ್ದಂಗೆ ಅನಿಸ್ತೈತಿ, ಅಷ್ಟು ಭಾರಿ ಗ್ಲಾಸ್ದಾಗ ರೆಡಿ ಮಾಡ್ಯಾರ ಇದನ್ನು. ಸೊ ಇದು ಗ್ಲಾಸ್ ಹೆಂಗೈತಿ ಅಂದ್ರೆ ಕೆಳಗೆ ಬಿದ್ರೂ ಏನೂ ಆಗಂಗಿಲ್ಲ, ಅಷ್ಟಂತ ಗ್ಲಾಸ್ ಐತಿ. ಸೊ ಎಲ್ಲೋ ಹೋದಲ್ಲಿ ತಂದಿದ್ದೈತಿ ಇದು. ಸೊ ಅಷ್ಟು ಭಾರಿ ನೋಡೋಕ್ಕೂ ಚಂದ ಕಾಣಿಸ್ತೈತಿ. ಸೊ ಫೈನಲಿ ಈಗ ಪಟಾಟಿ ಉಣ್ಗಿ ರೆಡಿ ಆಗತೈತಿ. ಸೊ ಮುಗಿಸ್ಕೊಂಡು ಇದನ್ನ ನೋಡಿ ಯಾರ್ಯಾರೆಲ್ಲ ಯೂಟ್ಯೂಬ್ ಚಾನಲ್ ನೋಡತ್ತೀರಿ, ದಯವಿಟ್ಟು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಸೊ ಫೈನಲಿ ನಾಷ್ಟಕ್ಕದು ಎಲ್ಲ ರೆಡಿ ಆಗತೈತಿ. ಸೊ ಈಗ ನಮ್ಗೆ ಏನು ಮಾಡೋದು ಅಂತೇಳಿ ಸಮಸ್ಯೆ ಹೊತ್ತು. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಮುಗ್ದಂಗೆ ಆತು. ಸೊ ಏನ ಮ್ಯಾಗ ಕೊತ್ತಂಬರಿ ಒಂದು ಸ್ವಲ್ಪ ಹಾಕಿ ತಿರುಗಾಡ್ರೆ ಮುಗಿದು ಹೋತು ಅಷ್ಟೇ. ಸೊ ಫೈನಲಿ ಇದೇನು ಹೆಣ್ಮಕ್ಳು ರೆಡಿ ಮಾಡ್ತಾರಲ್ಲ, ಇದು ನಮ್ಗೆ ಏನೇನು ಅಂತೇಳಿ ಹೇಳಕ್ಕೆ ಬರೋದಿಲ್ಲ. ಸೊ ಅದನ್ನೆಲ್ಲ ಹಾಕಿ ಇವ್ರು ರೆಡಿ ಮಾಡ್ತಾರೆ. ಸೊ ಅದು ಹೇಳ್ಬೇಕಂದ್ರೆ ನಮ್ಗೆ ಹೇಳಕ್ಕೂ ಬರೋದಿಲ್ಲ, ಅಂತಂಥ ಐಟಮ್ ಇರ್ತಾವೆ. ಸೊ ಇರಲಿ, ನಮಗೆ ಗುರ್ತಿದ್ದು ಅಂದ್ರೆ ಇದು ಚಾ ಒಂದು, ಬಟ್ ಚಾ ಅಟ್ ಕುಡಿನಂತ. ಸೊ ಇದು ಬಹುಶಃ ಸಾಂಬಾರ್ಗೆ ರೆಡಿ ಮಾಡತ್ತಾರ ಅಂತ ಅನಿಸ್ತೈತಿ.
ಸೊ ಫೈನಲಿ ನನ್ನ ಫೇವ್ರೇಟ್ ಸಾಂಬಾರ ರೆಡಿ ಆಗೈತಿ. ನಮಗೀಗ ಚಾ ಒಂದು ಗುರ್ತಾತಿ, ಅದನ್ನು ಕುಡ್ದು ಎಂಜಾಯ್ ಮಾಡಿ ಬರ್ರಿ.
ಮೂವತ್ತೊಂದು ದಿನ ಮೂವತ್ತೊಂದು ಬೆಳಗ್ಗೆ ಒಂಬತ್ತು ನಲವತ್ತೈದು.
ಸೊ ಈಗ ನೋಡ್ತಿರ್ಬೋದು ನೀವು, ಫೈನಲಿ ಎಲ್ಲ ರೆಡಿ ಮಾಡ್ಯಾರು. ಸೊ ಈಗ ದೇವ್ರನ್ನ ಮನದಾಗ ನೆನೆಸ್ಕೊಂಡೆ ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಸೊ ಫೈನಲಿ ಈಗ ಏನೈತಿ, ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಹಂಗೆ ಸಾಂಬಾರು ರೆಡಿ ಆಗೈತಿ, ನೋಡ್ತಿರ್ಬೋದು. ಇನ್ನು ಕುದಿದ್ರೆ ಕುದ್ರೆ ನನ್ನ ಫೇವ್ರೇಟ್ ಸಾಂಬಾರು ರೆಡಿ ಆಗ್ತೈತಿ. ಕಟ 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 ಒಂದು ಎರಡು ಮೂರು ಚರಿ ಕುಡಿದ್ಬಿಟ್ಟು, ಏ ಎರಡು ಮೂರು ವಾಟಗ, ಜಸ್ಟ್ ಎರಡು ಮೂರು ವಾಟಗ ಚರಿಗೆಲ್ಲ. ಆಮೇಲೆ ಮತ್ತೆ ಎರಡು ಮುಂಜಾನೆ ಎದ್ದು ಓಡಾಡ್ಬೇಕಾಗತ್ತಿ, ಇರಲಿ. ಸೊ ಸಾಂಬಾರು ರೆಡಿ ಆಗೈತಿ. ಸೊ ಇಲ್ಲಿ ನೋಡ್ತಿರ್ಬೋದು ಬಾಜಿನೂ ರೆಡಿ ಆಗೈತಿ. ಮತ್ತು ಇಲ್ಲಿ ಮಿಗ್ಗಪ್ಪ ಒಂದು ನಿಮಿಷ, ನಮ್ಮ ಫ್ರಿಜ್ ಒಳಗೆ ಚಟ್ನಿ ಐತಿ, ಅದನ್ನ ತೋರಿಸ್ತಾನು. ಸೊ ಇಲ್ಲಿ ನೋಡ್ತಿರ್ಬೋದು ಫ್ರಿಜ್ ಒಳಗೆ ಎಲ್ಲಿ ತೊಗೊಂಬರ ಇದಾನ, ಹಾಂ ಇದ ಚಟ್ನಿನೂ ರೆಡಿ ಆಗೈತಿ. ಸೊ ಈಗ ದೋಸೆನೂ ರೆಡಿ ಆಗತೈತಿ. ಸೊ ಬರ್ರಿ ಟೇಸ್ಟ್ ಮಾಡೋಣ ಅಂತ, ಹೆಂಗೈತಿ ಕಮೆಂಟ್ ಮಾಡೋದ ಮರಿಲಾಕ ಹೋಗ್ಬೇಡ್ರಿ. ಸೊ ಯಾರೆಲ್ಲ ವಿಡಿಯೋ ಪೂರ್ತಿ ನೋಡ್ತಿರ್ತೀರಿ, ದಯವಿಟ್ಟು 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 ಎಲ್ಲಿಂದ ನೋಡ್ತಿರ್ತೀರಿ ಅಂಥೇಳಿ ಕಮೆಂಟ್ ಮಾಡೋದ ಮರಿಲಕ್ಕೆ ಹೋಗ್ಬೇಡ್ರಿ. ಸೊ ಇಲ್ಲಿ ನೋಡ್ತಿರ್ಬೋದು ಒಳಗಿನ ಮುಗೀತು, ಈಗ ಹೊರಗೆ ಬಂದೀನಿ. ನಮ್ಮ ಕರ ಆರಾಮ್ ಸರಿ ರೆಸ್ಟ್ ಮಾಡತೈತಿ. ಇಲ್ಲಿ ನಮ್ದು ಆಕಳು ರೆಸ್ಟ್ ನೀತೈತಿ ಸುಮ್ಮ. ಈಗ ಇದು ಅನ್ಕ ಫೈನಲಿ ಮೇವು ಹೋಗಿದ್ದೀವಿ. ಇವು ಅನ್ಕ ಶಿಸ್ತು ಶಿಸ್ತಂಗೆ ತಿನ್ನತ್ತಾವು. ಸೊ ಇವು ಒಂದು ಕೈಲಿ ಇದು ನೋಡ್ರಿ, ಯಾವತ್ತು ನೋಡ್ರಿ ನಿದ್ದೆನ ಮಾಡ್ತಿರ್ತದ. ಸೊ ಫೈನಲಿ ಇವ ಏನಂತ ಬಿಸಿಲಿಗೆ ಆರಾಮ್ ಸರಿ ರೆಸ್ಟ್ ಮಾಡ್ಕೋತ ಎರಡು ಹೆಂಗೆ ಕೂತಾವ ನೋಡ್ರಿ. ಸೊ ಇಲ್ಲಿ ನೋಡ್ತೀರಿ ನಮ್ಮ ಗುಂಡನು ಗುಂಡನು ಹಂಗೆ ಆರಾಮ್ ಸರಿ ಮಕ್ಕೊಣ ನಾನು ಮುಂಜಾನೆ ಮುಂಜಾನೆ ನಿದ್ದೆ ಮಾಡತ್ತ ನಾವು. ಇವಂಗನಕ ಹೇಳೋರಲ್ಲ ಕೇಳೋರಲ್ಲ. ಸೊ ಫೈನಲಿ ಇಲ್ಲಿ ನಮ್ಮ ಗಾರ್ಡನು ಎಲ್ಲ ರೆಡಿ ಆಗೈತಿ. ಸೊ ಈಗ ಟೈಮ್ ನೋಡ್ತಿರ್ಬೋದು, ಪೋ ಹದಿನೈದು ನಿಮಿಷ ಐತಿ ಒಟ್ಟು ಟೈಮ. ಸೊ ಬರ್ರಿ ಪಟ್ ನಾನು ಕೊಟ್ಟಿಗೆ ನಾಷ್ಟ ಮಾಡೋಣ ಅಂತ ಮುಗಿಸ್ಕೊಂಡು ಹೋಗೋನು ಬರ್ರಿ. ಸೊ ಎಲ್ಲರ ಮನೆ ದೋಸೆ ತೂತ. ಸೊ ಜಾಸ್ತಿ ಅಂದ್ರೆ ಜಾಸ್ತಿ ಮುಖಾನ ತೋರಿಸಿ, ಜಾಸ್ತಿ ಅಂದ್ರೆ ಜಾಸ್ತಿ ಮುಖ ತೋರಿಸಿ ವಿಡಿಯೋ ಮಾಡೋದಾಗೊತ್ತು. ಸೊ ಇನ್ನು ಮುಂದಿನ ವಿಡಿಯೋದಾಗ ಹಂಗೆ ಮಾಡೋಕೆ ಟ್ರೈ ಮಾಡ್ತಾನು, ಅಂದ್ರೆ ಎಲ್ಲರದ್ದು ಫೇಸ್ ತೋರಿಸಿ ಕೇಸಿಂದ ಅವ್ರು ಏನು ಮಾಡತ್ತವ್ರು ಎಲ್ಲ ತೋರ್ಸೋಕೆ ಟ್ರೈ ಮಾಡ್ತಾನು. ಸೊ ಇಲ್ಲಿ ಲಾಸ್ಟಿಗೆ ಇದು ಟಾಪಿಕ್ ಇಲ್ಲಿ ಮುಗಿಸ್ಬೇಕಂದ್ರೆ ದೇವ್ರಿಗೆ ಒಂದು ನಮಸ್ಕಾರ ಮಾಡಿಬಿಟ್ಟೆ ಈ ಟಾಪಿಕ್ ಇಲ್ಲಿ ಮುಗಿಸೋಣಂತ. ಸೊ ಲೇಟ್ ಮಾಡೋದು ಬೇಡ, ಬರ್ರಿ.
ಸೊ ಫೈನಲಿ ನಮ್ದು ಊಟದ ಎಲ್ಲ ನಾಷ್ಟ, ಸಾರಿ ನಾಷ್ಟದ ಎಲ್ಲ ರೆಡಿ ಆಗೈತಿ. ಸೊ ಲೇಟ್ ಮಾಡೋದು ಬೇಡ, ಶಿಸ್ತು ಅಂದ್ರೆ ಶಿಸ್ತು ಬ್ಯಾಟಿಂಗ್ ಆಡೋಣಂತ ಬರ್ರಿ. ಹೆಂಗೈತಿ ಟೇಸ್ಟ್ ನೋಡೋಣಂತ. Full dish ready. So taste ನೋಡೋಣ ಒಂದು ನಿಮಿಷ. ವಾಹ್, ಸೂಪರ್ ಗುರು. ಒಂದು ಸರ್ತಿ ಟೇಸ್ಟ್ ಮಾಡ್ರೆ ಮತ್ತೊಮ್ಮೆ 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 ಹಂಗೆ ಬೇಕು ಅನಿಸ್ತೈತಿ. ಖರೆ ಹೊಟ್ಟೆ ಒಳಗೆ ಎಷ್ಟು ಜಾಗ ಐತೆ ಅಟ್ಟ ತಿನ್ನಬೇಕಾಗ್ತೈತಿ. ಸೊ ಜಾಸ್ತಿ ತಿನ್ನಕ್ಕೆ ಬರೋದಿಲ್ಲ. ಆ ಸಾಂಬಾರು ಗುರು ಮಸ್ತಾಗೈತಿ, ಒಂಥರ ಗುಡು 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 ಮಾಡ್ತೈತಿ. ಸೊ ನಾಷ್ಟಾ ಫೈನಲಿ ಸೂಪರ್ ಅಂದ್ರೆ ಸೂಪರ್ ಆಗೈತಿ. ಸೊ ಹಂಗೆ ತಿನ್ಬೇಕಂತ ಅನಿಸ್ಲಾತೈತಿ. ಸೊ ಹಂಗೆ ಭಾಳ ತಿನ್ಕೋತ ಕುಂಡ್ರದು ಬೇಡ. ಸೊ ಅದ್ರ ಲಿಮಿಟ್ ಇರ್ತೈತಿ, ಎಷ್ಟು ಬೇಕು ಅಷ್ಟು ತಿನ್ನೋಣಂತೆ. ಸೊ ಫೈನಲಿ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್, ಹೇಳೋಕ್ಕಾಗದಷ್ಟು ಜಬರ್ದಸ್ತ್ ಹಂಗೆ ಅಷ್ಟೊಂದು ಜಬರ್ದಸ್ತ್ ಹಂಗೆ ಆತು. ಸೊ ಈಗ ಮತ್ತೇನಾದ್ರು ಟೇಸ್ಟ್ ಚಲೋ ಆಗಿತ್ತಲ್ಲ, ಸೊ ಅದ್ರ ಸಂಬಂಧ ಇನ್ನು ಏನು ಮಾಡ್ಬೇಕಂತೇಳಿ ನಾವು ವಿಚಾರ ಮಾಡೀನಂದ್ರೆ ಅದನ್ನು ಡಬ್ಬಿನೂ ಕಟ್ಕೊಂಡು ಹೋಗ್ಬೇಕು ನಾವು ಕೆಲಸ ಮಾಡೋ ಜಾಗಕ್ಕೆ ಅಂತ ಹೇಳಿ ಅದನ್ನ ವಿಚಾರ ಮಾಡಿ ಕಿಸಿಂದ ಮಾಡಾಕತ್ತಾರು. ಸೊ ಲೇಟ್ ಮಾಡೋದು ಬೇಡ, ಬರ್ರಿ ಡ್ಯೂಟಿಗೆ ಹೋಗೋಣಂತ. ಸೊ ಫೈನಲಿ ಇವತ್ತಿನ ವ್ಲಾಗ್ನ ಎಂಜಾಯ್ ಮಾಡಿರಿ ತಿಳ್ಕೊತನು. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಲಕ್ಕೆ ಹೋಗ್ಬೇಡ್ರಿ. ಸೊ ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ದಯವಿಟ್ಟು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಟೈಮ್ ಭಾಳ ಅಂದ್ರೆ ಭಾಳ ಲೇಟ್ ಆಗೈತಿ. ಸೊ ಡ್ಯೂಟಿಗೆ ಹೋಗ್ಬೇಕು. ಸೊ ಬರ್ರಿ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸೋಣ. ನಿಮಿಷ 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 ನಾಳೆ ವಿಡಿಯೋದಾಗ ಮತ್ತೆ ಸಿಗ್ತನು, ಮತ್ತೆ ಎಂಟರ್ಟೈನ್ಮೆಂಟ್ ಮಾಡೋಣಂತೆ. ನಮ್ಮ ವ್ಲಾಗ್ ನಿಮಗೆ ಇಷ್ಟ ಆತಾವ ಅನ್ಕೋತನು. ಸೊ ಅಲ್ಲಿವರೆಗೂ ಟೇಕ್ ಕೇರ್.